ದೊಡ್ಡಬಳ್ಳಾಪುರದಲ್ಲಿ ನಾವಿವತ್ತು ಹಳೆ ಬಸ್ ಸ್ಟ್ಯಾಂಡ್ ದೊಡ್ಡಬಳ್ಳಾಪುರ ನಗರದ ಮಧ್ಯ ಭಾಗದಲ್ಲಿ ವಹಿವಾಟು ವ್ಯಾಪಾರ ವ್ಯವಹಾರ ನಡೆಸುವಂತಹ ಭಾಗದಲ್ಲಿ ಇದ್ದೀವಿ ನಾವು ನಮ್ಮ ದೊಡ್ಡಬಳ್ಳಾಪುರವನ್ನು ಇತಿಹಾಸ ಇತಿಹಾಸದಲ್ಲಿ ತುಂಬ ಸರ್ವೋನ್ನತವಾದಂಥ ಸ್ಥಳ ಸ್ಥಾನ ಇದೆ ನಮ್ಮ ದೊಡ್ಡಬಳ್ಳಾಪುರಕ್ಕೆ ಅಂತಹ ಇತಿಹಾಸದ ಪುಟಗಳಲ್ಲಿ ಮೆರೆದಂತಹ ಸ್ಥಾನ ಇರುವಂತಹ ನಮ್ಮ ಈ ನಗರ ದೊಡ್ಡಬಳ್ಳಾಪುರ ನಗರ ಇವತ್ತಿಲ್ಲಿ ಸಾಕಷ್ಟು ಶಾಸನಗಳಿದೆ ವೀರಗಲ್ಲುಗಳಿದೆ ಹಳೆಯದು ಪುರಾತನ ಲೆಕ್ಕಕ್ಕೆ ಸಿಗದ ಅಂದಾಜೆ ಮಾಡಲಾಗದಂತಹ ಎಷ್ಟೋ ಹಳೆಯ ವರ್ಷಗಳ ಪುರಾತ ಪುರಾತನವಾಗಿರ್ತಕ್ಕಂಥ ಕೆಲವು ದೇವಸ್ಥಾನಗಳು ಕಲ್ಯಾಣಿಗಳು ಮತ್ತು ಶಾಸನಗಳು ವೀರಗಲ್ಲುಗಳು ದೊಡ್ಡಬಳ್ಳಾಪುರ ಸುತ್ತಮುತ್ತಲೂ ಎಲ್ಲ ಕಡೆಯಲ್ಲೂ ಇದೆ ಆದರೆ ಇವತ್ತು ನಮಗೆ ದುಃಖಕರ ವಿಷಯ ಅಂತಂದರೆ ನಾವು ಮುಂದಿನ ಪೀಳಿಗೆಗೆ ನಾವೇನನ್ನು ಕೊಡ್ತೀವಿ ನಮ್ಮ ದೊಡ್ಡಬಳ್ಳಾಪುರದ ಕುರುಹು ಅಂಥೇಳಿ ನಮ್ಮ ದೊಡ್ಡಬಳ್ಳಾಪುರ ನಗರದ ಒಂದು ಹಳೆಯ ವಸ್ತುಗಳನ್ನೇ ನಾವು ಈ ರೀತಿ ಅಂದರೆ ಹಳೆಯ ಪುರಾತನವಾಗಿರ್ತಕ್ಕಂಥ ಶಿಲ್ಪಶಾಸ್ತ್ರಗಳು ಶಿಲ್ಪಗಳನ್ನು ದೇವಾಲಯಗಳನ್ನು ಕಲ್ಯಾಣಿಗಳನ್ನು ಇದನ್ನು ನಾವು ಮುಂದಿನ ಪೀಳಿಗೆಗೆ ಇರೋದಕ್ಕಾದರೂ ಆಗತ್ತಾ ಅಥವಾ ಇದನ್ನು ಉಳಿಸುವಂಥ ಪ್ರಯತ್ನ ನಾವು ಮಾಡೋಕ್ಕಾಗಲ್ವಾ ಯಾವ ಸ್ಥಿತಿಯಲ್ಲಿದೆ ಇವತ್ತು ನಾವು ಯಾವ ಸ್ಥಿತಿಗೆ ಬಂದ್ಬಿಟ್ಟಿದ್ದೀವಿ ನಾಗರಿಕರು ಅದರ ಸುತ್ತು ಸುಮಾರು ಜನ ಪ್ರತಿನಿತ್ಯ ಬೆಳಗಾದರೆ ಸಾವಿರಾರು ಜನ ಅದ್ರ ಸುತ್ತಲೂ ಮೊತ್ತಲು ಓಡಾಡ್ತಾ ಇದ್ದಾರೆ ಜನ ಪ್ರತಿನಿಧಿಗಳು ಒಂದು ಪ್ರತಿಭಟನೆ ಮಾಡಬೇಕಾದ್ರೆ ಆ ಬಾವಿ ಕಲ್ಯಾಣಿ ಮುಂದೆ ನಿಂತ್ಕೊಂಡು ಪ್ರತಿಭಟನೆ ಮಾಡ್ತಾರೆ ಆ ಕಲ್ಯಾಣಿ ಮುಂದೆ ನಿಂತ್ಕೊಂಡು ಜನಪ್ರತಿನಿಧಿಗಳು ಓಟ್ ಹಾಕ್ಸ್ಕೊಳ್ಬೇಕಾದ್ರೆ ಅದ್ರ ಮುಂದೆನೇ ಓಡಾಡ್ತಾರೆ ಅದೇ ಕಲ್ಯಾಣಿ ಮುಂದೆ ಅರ್ಥ ಆಯ್ತಾ ಏನು ನಗರಸಭಾ ಸದಸ್ಯರಿಂದ ಹಿಡಿದು ಎಲ್ಲ ಜನಪ್ರತಿನಿಧಿಗಳು ಕೂಡ ಸ್ಟೇಜ್ ಹಿಡ್ಕೊಂಡು ಮೈಕ್ ಮಾತಾಡಿದ್ದು ಮಾತಾಡಿದ್ದು ಎಲ್ಲವನ್ನು ಮಾಡುವಂತಹ ಕೇಂದ್ರ ಸ್ಥಾನ ಈ ಹಳೆ ಬಸ್ ಸ್ಟ್ಯಾಂಡ್ ಇಂತಹ ಹಳೇ ಬಸ್ ಸ್ಟ್ಯಾಂಡಲ್ಲಿ ಕೂಗಳತ್ತೆ ಅಲ್ಲ ಸ್ವಾಮಿ ಅಳತ್ತೆ ಸುಮ್ಮನೆ ಹಿಂಗೆ ನೋಡಿದ್ರೆ ಸಾಕು ಈ ಪಕ್ಕದಲ್ಲಿ ಕಾಣುತ್ತೆ ಇದೇ ಬಸ್ ಸ್ಟ್ಯಾಂಡು ಯಾವುದು ಮಾರ್ಕೆಟೆ ಸುಮ್ಮನೆ ಹಿಂಗೆ ನೋಡಿದ್ರೆ ಸಾಕು ಇಲ್ಲಿ ಕಲ್ಯಾಣಿ ಕಾಣಿಸುತ್ತೆ ಯಾಕೆ ಯಾರಿಗೂ ಕಾಣ್ತಾ ಇಲ್ವಾ ಇಲ್ಲ ಕಾಣಿಸಿ ನೀವೆಲ್ಲ ಕುರುಡ್ರಾಗಿದ್ದೀರಾ ಅಧಿಕಾರಿಗಳು ಏನಾಗಿದೆ ಸುಮ್ಮನೆ ಪ್ರತಿನಿತ್ಯ ತೊಗೊಂಡು ಬಂದು ತೊಗೊಂಡು ಬಂದು ಕಸ ಹಾಕ್ತಿದ್ದೀರಾ ಪುರಾತತ್ವ ಎಲ್ಲಿದೆ ಮತ್ತು ಇದನ್ನು ಏನಂತೆ ಅಂದ್ಕೊಂಡಿದ್ದೀರಿ ಇದು ಯಾರ್ದಾದ್ರೂ ಆಗಿರಲಿ ಆದರೆ ಒಂದು ಸ್ವಚ್ಛತಾ ಕಾರ್ಯಕ್ರಮ ಅವರು ಹೇಳ್ತಾರೆ ಮನೆ ಮನೆ ಕಸವನ್ನು ನೀವು ನೀವೇ ಕ್ಲೀನ್ ಮಾಡ್ಕೊಳ್ಳಿ ಅಂತ ಹೇಳಿ ನಗರಸಭೆಯವರೇ ಇದನ್ನು ಕ್ಲೀನ್ ಮಾಡಲಿಲ್ಲ ಅಂತಂದ್ರೆ ಯಾರು ಮಾಡ್ತಾರೆ ನಗರಸಭೆಯವರು ನಿಮಗೆ ನಿಮ್ಮ ಶಕ್ತಿ ಸ ಅನುಸಾರವಾಗಿ ಇನ್ನೂ ನಮ್ಮಂಥವ್ರನ್ನಾದರೂ ಕರೀರಿ ನಾವು ಬರ್ತೀವಿ ನಾಗರಿಕರು ಎಲ್ಲರೂ ಸೇರಿ ನಮಗೂ ಹಕ್ಕಿದೆ ಅದರ ಮೇಲೆ ನಾಗರಿಕರ ಹಕ್ಕಿದೆ ಇದ್ರ ಮೇಲೆ ಅಧಿಕಾರಿಗಳು ನೀವೆಲ್ಲ ಒಂದು ಮಾನವೀಯತಾ ದೃಷ್ಟಿಯಿಂದ ಈ ಕಲ್ಯಾಣಿಯನ್ನು ಕ್ಲೀನ್ ಮಾಡುವಂತಹ ಸ್ವಚ್ಛತೆಗೊಳಿಸುವಂತಹ ಜನಪ್ರತಿನಿಧಿಗಳು ಇದನ್ನು ನೋಡಬೇಕಾಗಿದೆ ಇವತ್ತು ನೀವು ಓಟ್ ಹಾಕ್ಸ್ಕೊಳ್ಬೇಕಾದ್ರೆ ಸುತ್ತು ಬಂದು ಇಲ್ಲಿ ನಿಂತು ಮೈಕಲ್ ಮಾತಾಡಿ ಎಲ್ಲವನ್ನು ಹೇಳಿ ಆಶ್ವಾಸನೆಗಳನ್ನು ಕೊಟ್ಟು ಎಲ್ಲ ಮಾಡಿ ಹೋಗಿದ್ದೀರಿ ಆಗಲಿ ಇವತ್ತಿನ ಸ್ವಚ್ಛತಾ ಕಾರ್ಯಕ್ರಮ ಯಾವುದೂ ಆಗಿಲ್ಲ ನಾನಿಲ್ಲಿ ಯಾರನ್ನೂ ದೂರೋ ಪ್ರಶ್ನೆ ಇಲ್ಲ ನಮ್ಮದೇ ನಮ್ಮದೇ ಹೊಣೆ ಇದಕ್ಕೆ ನಾವು ಯಾರೋ ಒಬ್ಬ ಹಾಕ್ತೀನಿ ಅಂತೇಳಿ ಕಸ ಹಾಕೋಕ್ಕೆ ಶುರು ಮಾಡಿದ್ರೆ ಇಡೀ ಸುತ್ತಮುತ್ತಲು ಎಲ್ಲರೂ ತೊಗೊಂಡು ಬಂದು ಅದಕ್ಕೆ ಹಾಕ್ತಾ ಇದ್ದಾರೆ ಸುಮಾರು ಎರಡು ಸಾವಿರದ ಹನ್ನೆರಡು ಎರಡರಲ್ಲೋ ಮೂರರಲ್ಲೋ ನಾನು ಕೇಳ್ಪಟ್ಟಿದ್ದೆ ಆಗ ಇದನ್ನು ಸುಮಾರು ಜನ ಸ್ವಯಂ ಸೇವಕರು ಬಂದು ಸ್ವಚ್ಛತಾ ಕಾರ್ಯವನ್ನು ಮಾಡಿ ಹೋಗಿದ್ರು ಆವಾಗ ಆಗ ಈ ಬಾವಿ ಇದೆ ಅಂತ ಹೇಳಿ ಗೊತ್ತಾಗಿದ್ದೆ ಆವಾಗಲೇ ಹಾಗಾಗಿ ಅವತ್ತಿಂದ ಎಲ್ಲ ಮಾಡಿದ್ರು ನೋಡಿ ಸುತ್ತು ಕಲ್ಲುಗಳನ್ನು ಹಾಕಿದ್ರು ಎಲ್ಲ ಮಾಡಿದ್ರು ಆದರೆ ಇವತ್ತು ಇಂತಹ ಒಂದು ಕಲ್ಯಾಣಿಗೆ ಹುಚ್ಚ ಹೊಯ್ಯೋದಕ್ಕೋಸ್ಕರ ಇಲ್ಲಿನ ಜನ ಬರ್ತಾರೆ ಅಂತಂದರೆ ಈ ಸುತ್ತಮುತ್ತಲ ಎಲ್ಲ ಹುಚ್ಚ ಹೊಯ್ದು ಅದನ್ನು ಅಧ್ವಾನ ಮಾಡಿ ಅರ್ಥ ಆಯ್ತಾ ನಿಮ್ಮ ನಮ್ಮ ದೊಡ್ಡಬಳ್ಳಾಪುರದ ಮುಂದಿನ ಪೀಳಿಗೆಗೆ ಏನು ಕೊಡ್ತೀರಿ ನೀವು ಏನು ಕುರುಹು ಕೊಡ್ತೀರಿ ನಮ್ಮ ದೊಡ್ಡಬಳ್ಳಾಪುರದ ಜನ ನಾವು ಹಿಂಗೆ ಮೆರೆದಿದ್ವಿ ದೊಡ್ಡಬಳ್ಳಾಪುರದ ಜನ ನಾವು ಇದನ್ನು ಕಾಪಾಡ್ಕೊಂಡ್ವಿ ಏನನ್ನು ಕಾಪಾಡ್ತಿದ್ದೀರಿ ಏನನ್ನು ಉಳಿಸ್ತಿದ್ದೀರಿ ದೊಡ್ಡಬಳ್ಳಾಪುರದ ನಾರೀ ನಾಗರಿಕರಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ ನಾನು ಒಬ್ಬ ದೊಡ್ಡಬಳ್ಳಾಪುರದ ನಾಗರಿಕನಾಗಿ ನಿಮ್ಮಲ್ಲಿ ಕೇಳ್ತಾ ಇದ್ದೇನೆ ಇದನ್ನು ಉಳಿಸೋಣ ಇದನ್ನು ಸ್ವಚ್ಛತೆಗೊಳಿಸೋಣ ಇದಕ್ಕೆ ಸುತ್ತು ಏನು ಬೇಕೋ ಬೇಲಿ ವ್ಯವಸ್ಥೆಯನ್ನು ಮಾಡೋಣ ಯಾರೂ ಕೂಡ ಇಲ್ಲಿ ಬಂದು ಅಮಾನವೀಯವಾಗಿ ಮಾಡಬಾರ್ದು ಸುತ್ತು ಹುಚ್ಚೆ ಹೊಯ್ಯೋದು ಸುತ್ತು ಎಲ್ಲ ಗಲೀಜು ಮಾಡೋದು ಈ ಕೆಲಸವನ್ನು ಮಾಡ್ತಾ ಇದ್ದರೆ ನಾಳೆ ದಿವಸ ಇಲ್ಲೂ ಮಾಡ್ತಾರೆ ನಾಳೆ ದಿವಸ ಪವಿತ್ರ ಸ್ಥಾನಗಳಿಗೂ ಕೂಡ ಇದೇ ಕಾರ್ಯ ನಾವಿವತ್ತು ನಮ್ಮ ಸಮಾಜ ನಮ್ಮ ಗರು ನಮ್ಮ ಗೌರವ ನಮ್ಮ ಉಳ ನಮ್ಮ ಅಸ್ತಿತ್ವ ಇದು ನಮ್ಮ ಸನಾತನ ಧರ್ಮದ ಅಸ್ತಿತ್ವ ಇದು ಕಲ್ಯಾಣಿಗಳು ಕೆರೆಗಳು ಗೋಮಾಳಗಳು ದೇವಾಲಯಗಳು ಇವೆಲ್ಲ ನಮ್ಮ ಅಸ್ತಿತ್ವ ನಮ್ಮ ದೇಶದ ಅಸ್ತಿತ್ವ ನಮ್ಮ ನಾಗರಿಕರ ಅಸ್ತಿತ್ವ ನಾವು ಈ ನಮ್ಮದು ಊರು ಇದು ನಾವು ಊರು ಅಂತಂದರೆ ಸುಮ್ಮನೆ ಕಮರ್ಷಿಯಲ್ ಕಾಂಪ್ಲೆಕ್ಸ್ಗಳು ಬಿಲ್ಡಿಂಗ್ಗಳು ಇದೆಲ್ಲ ಊರು ಅಂತಂದರೆ ನಾವು ಊರು ಅಂತಂದರೆ ನಮ್ಮ ಮುಂದಿನ ಸಮಾಜಕ್ಕೆ ನಾವು ನಮ್ಮ ಮುಂದಿನ ಪೀಳಿಗೆಗೆ ನಮ್ಮ ಕುರುಹುಗಳನ್ನು ಕೊಡಬೇಕು ನಾವು ಇದು ನಮ್ಮ ದೊಡ್ಡ ಅತಿ ದೊಡ್ಡ ಕುರುಹು ಇದು ಈ ಥರ ಈ ಥರದ್ದು ಇಡೀ ನಮ್ಮ ಕರ್ನಾಟಕದಲ್ಲಿ ಇದೆಯೋ ಇಲ್ವೋ ಗೊತ್ತಿಲ್ಲ ಅಷ್ಟು ಸುಂದರವಾಗಿರ್ತಕ್ಕಂತಹ ಹದಿನಾರು ಕಣ್ಣಿನ ಬಾವಿ ಹದಿನಾರು ಕಣ್ಣಿನ ಕಲ್ಯಾಣಿ ಇಂತಹ ಕಲ್ಯಾಣಿಯನ್ನು ಈ ಸ್ಥಿತಿಯಲ್ಲಿ ನಾವು ಹಿಂಗೆ ನೋಡ್ತೀವಿ ಅಂತ ಹೇಳಿದ್ರೆ ಎಲ್ಲ ಸಮ ಎಲ್ಲ ವ್ಯಕ್ತಿಗಳು ಎಲ್ಲ ಗೌರವಾನ್ವಿತ ವ್ಯಕ್ತಿಗಳು ಅರ್ಧ ಆಯ್ತು ಇಲ್ಲಿ ಬರ್ತಕ್ಕಂಥ ಪ್ರತಿನಿತ್ಯ ಸಾವಿರಾರು ಜನ ನಾಗರಿಕರು ಇದನ್ನು ನೋಡಿ ಥೋ ಇದೇನಪ್ಪ ದೊಡ್ಡಬಳ್ಳಾಪುರದ ಜನ ಇಷ್ಟು ಇಟ್ಕೊಂಡಿದ್ದಾರಲ್ಲ ಇದೊಂದು ಕಲ್ಯಾಣಿಯನ್ನು ಇಷ್ಟೊಂದು ಸ್ವಚ್ಛತೆ ಇಲ್ಲದೆ ಅವರ ಇದು ಅವರ ಗುರುತಿದು ಆ ಗುರ್ತನ್ನೇ ಇವ್ರು ಇಟ್ಕೊಂಡಿಲ್ಲ ಅಂತಂದರೆ ನೋಡಿ ಸ್ವಾಮಿ ನಮಗೊಂದು ಪ್ಯಾನ್ ಕಾರ್ಡು ಆಧಾರ್ ಕಾರ್ಡ್ ಕೊಟ್ಟರೆ ಎಷ್ಟು ಸೇಫ್ಟಿಯಾಗಿ ಇಟ್ಕೊಳ್ತೀವಿ ಏ ನಾನು ಸಾಯೋವರೆಗೂ ನನಗಿದು ಬೇಕು ಅಂತ ಹೇಳಿ ಹಂಗೆ ನಮ್ಮ ಊರಿದು ನಮ್ಮ ಊರಿನ ಅಸ್ತಿತ್ವ ಇದು ನಮ್ಮ ಊರಿನ ಕುರುಹು ಇದು ಇಂತಹ ಕುರುಹನ್ನು ಯಾವ ರೀತಿ ಕಾಪಾಡಬೇಕಾಗಿದೆ ದಯವಿಟ್ಟು ಎಲ್ಲ ಜನಪ್ರತಿನಿಧಿಗಳಲ್ಲಿ ನಗರಸಭೆಯ ಅಧಿಕಾರಿಗಳಲ್ಲಿ ಪೌರ ಕಾರ್ಮಿಕರಲ್ಲಿ ನಾನು ಸವಿನಯವಾಗಿ ಪ್ರಾರ್ಥನೆಯನ್ನು ಮಾಡ್ತೇನೆ ದಯವಿಟ್ಟು ಕಸ ತಗೊಂಬಂದು ಹಾಕೋರಿಗೆ ನೀವು ಸುಮ್ಮನೆ ಬೋರ್ಡ್ ಒಂದು ಹಾಕಿದ್ದೀರಿ ನೋಡಿದೆ ನಾನು ಇಲ್ಲಿ ಕಸ ಹಾಕಿದ್ರೆ ದಂಡ ಹಾಕಲಾಗತ್ತೆ ಅಂತೇಳಿ ಆದರೆ ನಿಮ್ಮವರೇ ತೊಗೊಂಡು ಬಂದು ಇಲ್ಲಿ ಕಸ ಹಾಕಿ ಅದೇ ಕಸವನ್ನು ತಿರುಗಿ ಹತ್ಕೊಂಡು ಹೋಗ್ತಾರೆ ಇದಕ್ಕೆ ಯಾರು ದಂಡ ಹಾಕಬೇಕಾಗಾದರೆ ದಯವಿಟ್ಟು ನಾನು ನಿಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ ಮಾಡ್ತೇನೆ ಜನಪ್ರತಿನಿಧಿಗಳಾಗಿರ್ಬೋದು ಅಧಿಕಾರಿಗಳಾಗಿರ್ಬೋದು ನಗರಸಭೆಯ ಅಧಿಕಾರಿಗಳಾಗಿರ್ಬೋದು ಮತ್ತು ಪೌರಕಾರ್ಮಿಕರೇ ಆಗಿರ್ಬೋದು ಇದೊಂದು ಸ್ವಚ್ಛತೆಯನ್ನು ಮಾಡಿ ಇದಕ್ಕೊಂದು ಮೋಕ್ಷವನ್ನು ಕಾಣಿಸಿ ಇಲ್ಲದೇ ಇದ್ದರೆ ನಮ್ಮ ಗುರುತು ನಮ್ಮ ಹೆಮ್ಮೆ ಇವು ನಮಗೆ ಸಿಗೋದಿಲ್ಲ ನಮ್ಮ ದೊಡ್ಡಬಳ್ಳಾಪುರ ಉಳಿಬೇಕು ಅಂತ ಹೇಳಿದ್ರೆ ಇರತಕ್ಕಂಥ ಸಣ್ಣ ಪುಟ್ಟದನ್ನಾದರೂ ನಾವು ಕಾಪಾಡ್ಕೊಳ್ಬೇಕ್ರಿ ಇದನ್ನು ಕಾಪಾಡ್ಕೊಳ್ಳೋ ಯೋಗ್ಯತೆ ನಮಗಿಲ್ಲ ಅಂತಂದ ಮೇಲೆ ನಾವಿನ್ನು ನಮ್ಮ ಮುಂದಿನ ಪೀಳಿಗೆಗೆ ನಿಮ್ಮ ಮುಂದಿನ ಸಮಾಜದ ಎಲ್ಲ ವ್ಯಕ್ತಿಗಳಿಗೆ ಏನು ಕೊಡ್ತೀರಿ ನಿಮ್ಮ ದೊಡ್ಡಬಳ್ಳಾಪುರ ಅಂತೇಳಿ ಸುಮ್ಮನೆ ಬಾಯಲ್ಲಿ ಹೇಳೋದಲ್ಲ ನವ ದೊಡ್ಡಬಳ್ಳಾಪುರ ಅಂತೇಳಿ ಹಳೆಯದನ್ನು ಸರಿ ಮಾಡಿ ತೋರಿಸಿ ಅಂತೇಳಿ ನಾನು ನಿಮಗೆ ಇವತ್ತು ಕಳಕಳಿಯ ಪ್ರಾರ್ಥನೆಯನ್ನು ಮಾಡ್ತೇನೆ ಒಳ್ಳೆಯದಾಗಲಿ